ಬೆಂಗಳೂರಿನಲ್ಲಿ ಕಾರ್ ಸನ್ ರೂಫ್ ಓಪನ್ ಮಾಡಿಕೊಂಡು ಜಾಲಿ ರೈಡ್ ಹೋಗ್ತಿದ್ದವರಿಗೆ ಸಂಚಾರಿ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಕಾರ್ ಸನ್ ರೂಫ್ನಲ್ಲಿ ಮಕ್ಕಳು ಸೇರಿ ಮೂವರು ನಿಂತು ಜಾಲಿ ರೈಡ್ ಮಾಡ್ತಿದ್ರು. ನಿನ್ನೆ ಆರ್ಟಿ ನಗರದ ಸಿಬಿಐ ರಸ್ತೆಯಲ್ಲಿ ಜಾಲಿ ರೈಡ್ ಹೋಗ್ತಿದ್ದ ಕಾರ್ ಸೀಸ್ ಮಾಡಿದ ಪೊಲೀಸರು ಮಾಲೀಕನಿಗೆ ಒಂದ್ ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ. ಮನೆಯಂಗಳದಲ್ಲಿ ಆಡ್ತಿದ್ದ ಬಾಲಕನ ಮೇಲೆ ದಾಳಿ ನಡೆಸಲು ಬಂದ ಚಿರತೆಯಿಂದ ನಾಯಿಗಳು ಬಾಲಕನನ್ನ ರಕ್ಷಿಸಿರುವ ಘಟನೆ ವಾಲ್ಪರೈನಲ್ಲಿ ನಡೆದಿದೆ. ಈ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಮನೆಯಂಗಳದಲ್ಲಿ ಬಾಲಕ ಆಡ್ತಿರುವ ಸಮಯದಲ್ಲಿ ಏಕಾಏಕಿ ಚಿರತೆಯು ದಾಳಿ ಮಾಡಲು ಓಡೋಡಿ ಬರ್ತದೆ. ಅದನ್ನರಿತ ಎರಡು ನಾಯಿಗಳು ಬಾಲಕನನ್ನ ಎಚ್ಚರಿಸಿ ಚಿರತೆಯನ್ನ ಓಡಿಸಿ ಆತನ ಪ್ರಾಣ ಉಳಿಸಿವೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಕೊಕ್ಕನೂರ ಆಂಜನೇಯ ಸ್ವಾಮಿ ಪುಣ್ಯಕ್ಷೇತ್ರದ ಐತಿಹಾಸಿಕ ಕೊಕ್ಕನೂರ ಆಂಜನೇಯ ಉತ್ಸವ ವೈಭವದಿಂದ ನೆರವೇರಿತು. ಗರಿಗರಿ ನೋಟಿನ ಪಲ್ಲಕ್ಕಿ ಉತ್ಸವ ಗಮನ ಸೆಳೀತು. ಸಾವಿರಾರು ಭಕ್ತರು ಪಲ್ಲಕ್ಕಿಗೆ ನೋಟು ನೀಡಿ ಹರಕೆ ಸಮರ್ಪಣೆ ಮಾಡಿದ್ರು. ಆಂಜನೇಯ ಸ್ವಾಮಿ, ಕೊಮರನಹಳ್ಳಿ ಬೀರದೇವ್ರು, ದುರ್ಗಾಂಬ, ಮಾತಿಂಗ್ಯಮ್ಮ ದೇವಿಯ ಪಲ್ಲಕ್ಕಿಗಳು ಗ್ರಾಮದ ಪ್ರತಿಯೊಂದು ಮನೆಗೂ ತೆರಳಿದ್ವು. ಹರಕೆ ಹೊತ್ತ ಭಕ್ತರು ಹತ್ತು, ಇಪ್ಪತ್ತು, ಐವತ್ತು, ನೂರು, ಇನ್ನೂರು ಹಾಗೂ ಐದು ನೂರು ಮುಖಬೆಲೆಯ ನೋಟುಗಳ ಹಾರ ಹಾಕಿ ಭಕ್ತಿ ಸಮರ್ಪಣೆ ಮಾಡಿದ್ರು. ವಕ್ಫ್ ಮಸೂದೆಯನ್ನ ಹಿಂತೆಗೆದುಕೊಳ್ಳುವಂತೆ ಒತ್ತಾಯಿಸಿ ಜಂಗೀಪುರ ಪಿಡಬ್ಲ್ಯೂಡಿ ಮೈದಾನದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದ್ದು, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಭಾರೀ ಹಿಂಸಾಚಾರ ಭುಗಿಲೆದ್ದಿತ್ತು. ರಾಷ್ಟ್ರೀಯ ಹೆದ್ದಾರಿ ಹನ್ನೆರಡನ್ನ ನಿರ್ಬಂಧಿಸಲು ಜಂಗೀಪುರದ ಉಮರ್ಪುರಕ್ಕೆ ಮೆರವಣಿಗೆ ತೆರಳಿದಾಗ ಪೊಲೀಸರು ಅವರನ್ನ ತಡೆದ್ರು. ಇದರಿಂದ ಘರ್ಷಣೆ ಸಂಭವಿಸಿತು. ಇದರಲ್ಲಿ ಎರಡು ವಾಹನಗಳಿಗೆ ಬೆಂಕಿ ಹಚ್ಚಲಾಯಿತು. ಈ ಪ್ರತಿಭಟನಾ ಮೆರವಣಿಗೆಯ ಸಮಯದಲ್ಲಿ ಪ್ರತಿಭಟನಾಕಾರರು ಪೊಲೀಸ್ ವಾಹನಕ್ಕೆ ಬೆಂಕಿ ಹಚ್ಚಿದ್ರು. ಈ ಪ್ರದೇಶದಲ್ಲಿ ಉದ್ವಿಗ್ನತೆ ಉಂಟಾಗ್ತಿದ್ದಂತೆ ಪ್ರತಿಭಟನಾಕಾರರನ್ನ ತೆರವುಗೊಳಿಸಲು ಪೊಲೀಸರು ಆಗಮಿಸಿದರು.
ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಕೆಲವು ಆಕ್ರಮಣಕಾರರು ಪೊಲೀಸರನ್ನ ಬೆದರಿಸಿ ಅವರ ಬಳಿ ಇದ್ದ ಹತ್ತು ಸಾವಿರ ರೂಪಾಯಿ ಹಾಗೂ ಎಟಿಎಂ ಕಾರ್ಡ್ ಕಸಿದುಕೊಂಡು ಹೋಗಿರುವ ಘಟನೆ ಸೋಮವಾರ ನಡೆದಿದೆ. ಈ ವೇಳೆ ದಾಳಿಕೋರರನ್ನ ಹಿಡಿಯಲು ಪೊಲೀಸ್ ಅಧಿಕಾರಿ ಕಾರಿನ ಬಾನೆಟ್ ಮೇಲೆ ಹಾರಿದ್ರು. ಆದ್ರೆ ಹಲ್ಲೆಕೋರರು ಆತನನ್ನ ಸುಮಾರು ಒಂದು ಕಿಲೋಮೀಟರ್ ವರೆಗೆ ಎಳೆದುಕೊಂಡು ಹೋದ್ರು. ಕೊನೆಗೆ ಪೊಲೀಸ್ ಅಧಿಕಾರಿ ಇಬ್ಬರನ್ನ ಬಂಧಿಸಿದ್ರು. ಆದ್ರೆ ಮೂವರು ಪರಾರಿಯಾಗಿದ್ದಾರೆ. ಈ ಘಟನೆ ಅಲ್ಲೇ ಇದ್ದ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ರಾಜಸ್ಥಾನದಲ್ಲಿ ಮದ್ಯ ಸೇವಿಸಿ ವಾಹನ ಚಲಾಯಿಸಿ ಮೂರು ಜನರ ಸಾವಿಗೆ ಕಾರಣವಾದ ಆರೋಪದ ಮೇಲೆ ಕಾಂಗ್ರೆಸ್ ನಾಯಕ ಉಸ್ಮಾನ್ ಖಾನ್ ಅವರನ್ನ ಮಂಗಳವಾರ ಪೊಲೀಸರು ಬಂಧಿಸಿದ್ದಾರೆ. ಜೈಪುರದ ನಹರ್ಗಢ್ ಪ್ರದೇಶದಲ್ಲಿ ಉಸ್ಮಾನ್ ಖಾನ್ ಹಲವಾರು ವಾಹನಗಳನ್ನ ಡಿಕ್ಕಿ ಹೊಡೆದು ಪಾದಚಾರಿಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. ಈ ಅಪಘಾತದಲ್ಲಿ ಮೂವರು ಸಾವನ್ನಪ್ಪಿದ್ದು ಆರು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಇದರ ಬೆನ್ನಲ್ಲೇ ಫೇಲ್ ಆಗಿದ್ದಕ್ಕೆ ಮನನೊಂದು ರಾಜ್ಯದಲ್ಲಿ ಮಂಗಳವಾರ ನಾಲ್ವರು ವಿದ್ಯಾರ್ಥಿನಿಯರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ತಿಳಿದುಬಂದಿದೆ. ಮೃತರನ್ನ ದಾವಣಗೆರೆ ಖಾಸಗಿ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಓದ್ತಿದ್ದ ಕೃಪಾ, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಚಿನ್ನಮುಳುಗುಂದ ತಾಂಡದ ಕಾವ್ಯ ಬಸಪ್ಪಲಮಾಣಿ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಅಗಸನೂರು ಗ್ರಾಮದ ವಿಜಯಲಕ್ಷ್ಮಿ ಹಾಗೂ ಮೈಸೂರಿನ ಐಶ್ವರ್ಯ ಅಂತ ಗುರುತಿಸಲಾಗಿದೆ. ಉತ್ತರ ಪ್ರದೇಶದ ಮುಜಾಫರ್ನಗರ ಜಿಲ್ಲೆಯಲ್ಲಿ ಒಬ್ಬ ಕಳ್ಳ ಕೇವಲ ಹದಿನೈದು ಸೆಕೆಂಡ್ನಲ್ಲೇ ಪಾರ್ಕ್ ಮಾಡಲಾಗಿದ್ದ ರಾಯಲ್ ಎನ್ಫೀಲ್ಡ್ ಬೈಕ್ ಅನ್ನ ಕದ್ದಿರುವ ದೃಶ್ಯ ಕಂಡುಬಂದಿದೆ. ಘಟನೆಯ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿಡಿಯೋದಲ್ಲಿ ಕಳ್ಳ ಒಂದು ತೀಕ್ಷ್ಣ ವಸ್ತುವನ್ನ ಬೈಕ್ನ ಬೀಗದಲ್ಲಿ ತೋರಿಸ್ತಾನೆ. ಕೆಲವೇ ಸೆಕೆಂಡ್ನಲ್ಲಿ ಬೀಗ ಮುರಿದು ಆತ ಬೈಕ್ ಹತ್ತಿ ಯಾರು ಗಮನಕ್ಕೆ ಬಾರದಂತೆ ವೇಗವಾಗಿ ಪರಾರಿಯಾಗ್ತಾನೆ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ನಾರೆಪಲ್ಲಿ ಟೋಲ್ ಬಳಿ ಜಮಾಯಿಸಿದ್ದ ವೈಎಸ್ಆರ್ಸಿಪಿ ಅಧಿನೇತ ಜಗನ್ಮೋಹನ್ ರೆಡ್ಡಿ ಅಭಿಮಾನಿಗಳು ಜೈಕಾರಗಳು ಮತ್ತು ಸಿಳ್ಳೆ ಹೊಡೆಯುತ್ತಾ ಮಾಜಿ ಸಿಎಂ ವೈಎಸ್ಆರ್ ಕಾಂಗ್ರೆಸ್ ಅಧ್ಯಕ್ಷ ಜಗನ್ಮೋಹನ್ ರೆಡ್ಡಿ ಅವರಿಗೆ ಸ್ವಾಗತ ಕೋರಿದ ಅಭಿಮಾನಿಗಳು ವೈಎಸ್ಆರ್ ಕಾಂಗ್ರೆಸ್ ಪಕ್ಷದ ಪಾರ್ಟಿ ಜೆಂಡಾ ಹಿಡಿದು ಜೈಕಾರ ಕೂಗ್ತಾ ತಮ್ಮ ಅಭಿಮಾನವನ್ನು ತೋರಿದ್ರು. ಮಾಜಿ ಮುಖ್ಯಮಂತ್ರಿ ವೈಎಸ್ ಜಗನ್ಮೋಹನ್ ರೆಡ್ಡಿ ಅವರು ಅನಂತಪುರ ಕಡೆಯಿಂದ ಬೆಂಗಳೂರು ಮಾರ್ಗದ ಕಡೆ ಹೊರಟಾಗ ಅವರ ಅಭಿಮಾನಿಗಳತ್ತ ಕೈಬೀಸಿ ಉತ್ಸಾಹವನ್ನ ನೀಡ್ತಾ ಬೆಂಗಳೂರು ಮಹಾನಗರದತ್ತ ತಮ್ಮ ಪಯಣ ಮುಂದುವರೆಸಿದ್ದಾರೆ.
ಮಾಜಿ ಕೇಂದ್ರ ಹಣಕಾಸು ಸಚಿವ ಪಿ ಚಿದಂಬರಂ ಮಂಗಳವಾರ ಅಹಮದಾಬಾದ್ನ ಸಬರಮತಿ ಆಶ್ರಮದಲ್ಲಿ ನಡೆಯುತ್ತಿದ್ದ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಬಿಸಿಲಿನ ತಾಪದಿಂದ ಪ್ರಜ್ಞೆ ತಪ್ಪಿದರು. ಕೂಡಲೇ ಚಿದಂಬರಂ ಅವರನ್ನ ಪಕ್ಷದ ಕಾರ್ಯಕರ್ತರು ಆಸ್ಪತ್ರೆಗೆ ಕರೆದೊಯ್ದು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈ ಕೂಡಲೇ ಪಕ್ಷದ ಕಾರ್ಯಕರ್ತರು ಅವರನ್ನ ಆಸ್ಪತ್ರೆಗೆ ಕರೆದೊಯ್ದು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈ ಬಗ್ಗೆ ಚಿದಂಬರಂ ಅವರ ಮಗ ಪ್ರತಿಕ್ರಿಯಿಸಿದ್ದು, ನನ್ನ ತಂದೆ ಆರೋಗ್ಯವಾಗಿದ್ದಾರೆ ಮತ್ತು ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ನನ್ನ ಹೇಳಿಕೆ ತಿರುಚಿ ಹೇಳ್ತಿರೋದು ಸರಿಯಲ್ಲ. ಯಾರಿಗ್ ತೊಂದರೆಯಾದ್ರೂ ನಮ್ಮ ಇಲಾಖೆಯನ್ನೇ ನೇರ ಹೊಣೆ ಮಾಡಿದ್ದೇವೆ. ಆದಾಗ್ಯೂ ನನ್ನ ಹೇಳಿಕೆಯಿಂದ ನೋವಾಗಿದ್ರೆ ವಿಷಾದಿಸ್ತೇನೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಒಂದು ದಿನದ ಹಿಂದೆಯಷ್ಟೇ ಯುವತಿ ಮೇಲಿನ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಾವು ನೀಡಿದ್ದ ಹೇಳಿಕೆಗೆ ತೀವ್ರ ಟೀಕೆಗಳು ತೂರಿ ಬಂದ ಬೆನ್ನಲ್ಲೇ ಮಾತನಾಡಿದ ಅವರು, ನಮ್ಮ ಮಹಿಳೆಯರು, ತಾಯಂದಿರು, ಸಹೋದರಿಯರ ರಕ್ಷಣೆ ಆಗಬೇಕು ಅಂತ ಇರುವವನು ನಾನು ಅಂತ ಹೇಳಿದ್ದಾರೆ.